ಕಿಟ್ಟು, ಎಷ್ಟು ಸಲ ನಿನ್ ಮನೆ ಹತ್ರ ನಾನು ಸುತ್ತೋದು ಅಂತ. ಅಳತೆ ತಗೋ ಅಂತಂದ್ರೆ ಬಂದಾಗೆಲ್ಲ ಅಳತೆ ತಗೊಳ್ಳೋದಿಲ್ಲ. ಹೀಗಾದ್ರೂ ನೀನು ಅಳತೆ ತಗೊಂತಿ ತಗೊಳಲ್ವಾ?
ಚಿತ್ರ, ಅಳತೆ ತಗೊಂಡು ಆಯ್ತು.
ಹಾ ಹಾ
ನೀನೀಗ ನನ್ ಮುಂಚೆ ಟೊಂಕ ಕಟ್ಕೊಂಡು ನಿಂತ್ಕೋ, ಕೊಡ್ತೀನಿ ಬ್ಲೌಸ್ ಪಟ್ಟಿ.
ಹಾ ಹಾ, ಎಲ್ಲಿ ತೋರ್ಸು ಹೆಂಗಿದೆ ಅಂತ ನೋಡೋಣ. ಅಲ್ಲ ಕಣೋ, ಕಿಂಡಿ ಇಡ್ತೀನಿ ಅಂದೆ, ಕಿಂಡಿನೇ ಇಟ್ಟಿಲ್ಲ, ಬರೀ ಇದೇನೋ ಕಟ್ಟಿಟ್ಟಿದ್ಯಲ್ಲ. ಹಾ,
ಅಲ್ಲೇ ಇಟ್ಟಿರ್ತೀನಿ ನೋಡೋಕೆ ಜಿಪ್ಸಿದೆ ಚಿತ್ರ.
ಅಯ್ಯೋ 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 ಅಯ್ಯೋ, ಕಿಟ್ಟಿ, ಏನು ಇಷ್ಟು ಚೆನ್ನಾಗಿ ಹೊಲ್ದಿದ್ಯಾ? ಅಬ್ಬಾಬಾಬಾಬಾ, ಕಿಲಾಡಿ ಕಿಲಾಡಿ ಕಿಟ್ಟಿ ನೀನು.
ಕಿಟ್ಟಿ ಅಂದ್ರೆ ಹಂಗೆ ಚಿತ್ರ.
ಹಾ, ಅಲ್ಲ, ನಾನೇನಾದ್ರೂ ಈ ಬಟ್ಟೆನ ಹಾಕೊಂಡು ಹೋಗ್ತಾ ಇದ್ರೆ ಪಡ್ಡೆ ಹುಡುಗರೆಲ್ಲ ಎದ್ದು ಎದ್ದು ಕಣ್ಣು ಹೊಡಿಬೇಕು. ರಾತ್ರಿ ಎಲ್ಲ ಅವ್ರಿಗೆಲ್ಲ ನಿದ್ದೆನೆ ಬರ್ಬಾರ್ದು. ರಾತ್ರಿ ಕಣ್ಣು ಮುಚ್ಚಿದ್ರೆ ನಂದೇ ಬರ್ಬೇಕು.
ಏನು
ನನ್ ಮುಖನ
ಹಂಗನ್ನು ಇಲ್ಲಿರೋರೆಲ್ಲ ತಪ್ಪು ತಿಳ್ಕೊಬಿಡ್ತಾರೆ.
ಏನ ನೋಡು ಕಿಟ್ಟಿ, ನಾನು ಮನೆ ಬಿಟ್ಟು ನಿನಗೋಸ್ಕರ ಓಡೋಡಿ ಬಂದಿದ್ದೀನಿ. ಬಾಯ್ಲಿ. ನಾನು ಎಷ್ಟು ಆಸೆಯಿಂದ ಇಟ್ಕೊಂಡಿದ್ದೆ ಗೊತ್ತಾ, ದೊಡ್ಡ ಹೀರೋಯಿನ್ ಆಗ್ಬೇಕು, ದೊಡ್ಡ ಹೀರೋಯಿನ್ ಆಗ್ಬೇಕು ಅಂತ. ಆದ್ರೆ ನನ್ನ ಕನಸು ನೆನಸೆ ಆಗ್ತಾನೆ ಇಲ್ಲ. ಏನ್ ಮಾಡೋದು
ಅಯ್ಯೋ ಚಿತ್ರ, ನಾನಿರುವಾಗ ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು?
ಅಂದ್ರೆ?
ಅಲ್ವೇ, ನಿನ್ನ ಹೀರೋಯಿನ್ ಕಣೆ, ನಿನ್ನ ಸ್ವಲ್ಪ ಬಿಟ್ಬಿಟ್ಟನೆ. ಮಿಸಿನ ತುಳಿದು ತುಳಿದು ರಾತ್ರಿ ಎಲ್ಲ ಹೊಡೆದಿ ಹೊಡೆದಿ ಹೊಲ್ದಿವ್ನಿ ವಾರಾವ್ರಯ್ಯ.
ಏನ ಅಲ್ಲ, ಬಟ್ಟೆ ಹೊಲಿದ್ರೆ ಏನ್ ಪ್ರಯೋಜನ? ನಾನ್ ದೊಡ್ಡ ಹೀರೋಯಿನ್ ಆಗ್ಬೇಕು ಅಂದ್ರೆ ದುಡ್ಡಿರ್ಬೇಕು. ಆ ದುಡ್ಡು ನನ್ನ ಹತ್ರ ಇಲ್ವಲ್ಲ. ದುಡ್ಡಿದ್ರೆ ಮಾತ್ರ ಅಂತೆ ದೊಡ್ಡ ಹೀರೋಯಿನ್ ಆಗಕ್ಕಾಗೋದು, ಪಿಕ್ಚರಲ್ಲಿ ಟಿವಿಲಿ ಬರಕ್ಕಾಗೋದು. ದುಡ್ಡೇ ಇಲ್ಲ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ಚಿತ್ರ?
ಅದು ಅಲ್ದೆ ನಮ್ ಗುಂಡ ಮಾವ ಅವನಲ್ಲ, ಅವನ ಹತ್ರ ಬರೀ ದೇಹ ಹೊಟ್ಟೆ ಐತೆ, ಬಿಟ್ರೆ ದುಡ್ಡು ಕಾಸು ಏನು ಇಲ್ಲ. ಅವನ ಹತ್ರ ಕಿತ್ಕೊಳ್ಳೋಕೆ ಏನು ಇಲ್ಲ.
ಚಿತ್ರ, ನೀನ್ ಯಾಕೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಿಯ?
ಆ
ಬಸ್ರಲ್ಲಿರು ಬಾಳೆ ತೋಟ ಮಾರಾಕ್ತೀನಿ, ಮದ್ದೂರಲ್ಲಿರು ಮಾವಿನ ತೋಟ ಮಾರಾಕ್ತೀನಿ, ಅಣ್ಣೂರಲ್ಲಿರು ಹಣ್ಣಿನ ತೋಟ ಮಾರಾಕ್ತೀನಿ. ಮಾರಾಕೆ ನಿನ್ನ ಹೀರೋಯಿನ್ ಮಾಡೇ ಮಾಡ್ತೀನಿ. ಆ ಗುಂಡ ಅಂದಲ್ಲ, ರಸಿಕತೆ ನಿಂತರು ವೇಸ್ಟ್ ಬಾಡಿ ಅವನು.
ಆ
ಶರೀರ ಮಾತ್ರ ಆನೆಗಿದ್ದಂಗದೆ, ಟೇಸ್ಟ ಇಲ್ಲ.
ಹೌದು. ಲೈ ಲ ಮುದಿ ಮುಂಡದೆ ಬೈಲಿ.
ಅವನೇನಿದ್ರು ಗಂಜ ಎಮ್ಮೆ ತೊಪ್ಪೆ ತುರಿಕೆ ಸರಿ.
ಅಲ್ಲ ನನ್ ಯಾಕ್ಲಾ ಅಲ್ಲ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ನಿನಗೆ, ನನ್ನ ಮೇಲೆ ಎಷ್ಟೊಂದು ಲವ್ ಅಂತ.
ಅದಕ್ಕೆ ಹಿಂಗ್ ಜೋರಾಗಿ ಹೊಡೆದಾರೆ ಚಿತ್ರ, ಮೆಲ್ಲಿಗೆ ಸವರ್ಬೇಕು.
ಇಲ್ಲ ಇಲ್ಲ, ನೀನ್ ಹೆಂಡ್ತಿ ತಿವ್ದು ತಿವ್ದು ಅರ್ಧ ಕೆನ್ನೆ ಒಳಗೆ ತಳ್ಬಿಟ್ಟೋಳೆ. ನಾನು ತಿವ್ದು ತಿವ್ದು ಎಲ್ಲ ಅಳ್ಳು ಅಲ್ಲಿ ಒಳ್ಕೊಂಟೋಯ್ತೋ ಅಂತ ಭಯ. ಆಯ್ತು ಬಾ, ಆದ್ರೂ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ದಲ್ಲ, ನಾನು ಈಗ್ಲಾರು ದೊಡ್ಡ ಹೀರೋಯಿನ್ ಆಗೇ ಆಗ್ತೀನಿ ಅಂತ ನನ್ನ ಮನ್ಸು ಹೇಳ್ತಾ ಇದೆ. ನನ್ನ ಕನ್ಸು ನೆನ್ಸು ಮಾಡ್ತೀಯಲ್ವಾ ನನ್ನ ರಾಜ?
ಖಂಡಿತ ಚಿತ್ರ.
ಚಿತ್ರ ಚಿತ್ರ
ಅಯ್ಯೋ, ಈ ನನ್ನ ಮಗ ಯಾಕಪ್ಪ ಬಂದ ಈಗ್ಲೇ?
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮಾವ ಎಲ್ಲೋದ್ರು ನಾನು ಹಿಂದೆನೆ ಬಾಲದ ತರ ಬತ್ತಾನೆ ಇರ್ತಾನೆ.
ಎಲ್ಲಪ್ಪ ಹುಡ್ಕಲಿ ಈಗ ನಾನು?
ಏನ್ ಮಾಡೋದು ಕಿಟ್ಟಿ, ಏನ್ ಮಾಡೋದು?
ಈಗ ಏನ್ ಮಾಡುದು ನೀನೇ ಹೇಳ್ಬೇಕು.
ಚಿತ್ರ ಚಿತ್ರ
ಅಯ್ಯೋ ಎಲ್ಲಪ್ಪ ಅವನು?
ಅಯ್ಯೋ ಅಯ್ಯೋ ಅಯ್ಯೋ, ನೋಡು ನೋಡು ನೋಡು, ಅಲ್ಲಿ ಮಂಚ ಐತಲ್ಲ, ಮಂಚದ ತರ ಕುತ್ಕೋ. ಅವನ್ಗೇನಾದ್ರೂ ಮ್ಯಾನೇಜ್ ಮಾಡ್ಬಿಟ್ಟು ನಾನು ಕಳಿಸ್ಬಿಡ್ತೀನಿ.
ಫಸ್ಟ್ ಕೆಲಸ ಮಾಡು ರದ್ದು.
ಹಾ ಹಾ ಹಾ.
ಚಿತ್ರ ಚಿತ್ರ ಚಿತ್ರ, ಎಷ್ಟೊತ್ತೆ ಕೂಗುದು?
ಅದು ಏನು ಅಂದ್ರೆ, ಕನಸಲ್ಲಿ ನಿನ್ ಜೊತೆ ಡುವೇಟ್ ಆಡ್ತಿರೋ ತರ ಕನ್ಸ್ ಬಿದ್ದಿತ್ತು.
ಅಯ್ಯೋ, ನಿನ್ ಮನ್ಕೈನಾಗ ಕೂಗಿ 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 ಗಂಟ್ಲೆ ಒಣಗೋಯ್ತು. ತಕೋ ಹಾಲು ಕುಡಿ, ಗಟ್ಟಿ ಹಾಲು ನಿನಗೋಸ್ಕರ ತಂದಿನಿ, ಕುಡಿ.
ಹಾಲೈತಲ್ಲ ನೀನು. ಹೌದಾ ಮಾವ? ಮಾವ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ನಿನಗೆ.
ಹೇಳವ್ವ. ಹೌದು
ಯಾವಾಗ ನೋಡಿದ್ರು ಬೆಳಿಗ್ಗೆ ಎದ್ದಿದ ತಕ್ಷಣ ಹಾಲು ಕರ್ಕೊಬಂದು ನನಗೆ ಕೊಡ್ತೀಯಲ್ಲ. ನನ್ ಹಾ
ಚಿತ್ರ, ಏನೇ ಇದು?
ಅದು ಅದು ನಾನು ಸಂತೆಗೆ ಹೋಗಿದ್ನಾ, ಅಲ್ಲಿ ಹೊಸ ಮಂಚ ಮಾಡ್ತಿದ್ರು, ಅದ್ರ ಜೊತೆ ಕುರ್ಚಿನೂ ಫ್ರೀ ಕೊಡ್ತೀನಿ ಅಂದ್ರು, ಅದಕ್ಕೆ ಹೊಸ ಕುರ್ಚಿ.
ಅಯ್ಯೋ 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 ಅಯ್ಯೋ, ನಮಗೋಸ್ಕರನೇ?
ಹಾ ಅಯ್ಯೋ ಮಾವ, ಈಗಲ್ಲ, ನಾವಿಬ್ರು ಮದ್ವೆ ಆಗ್ತೀವಲ್ಲ, ಆಗ ಫಂಕ್ಷನ್ ಅಂತ ಗಂಡ ಹೆಣ್ಣು ಕೂರ್ಸಕ್ ಇರ್ತಾರಲ್ಲ, ಅದಕ್ಕೆ ಅಂತ ಇಟ್ಟಿರೋದು.
ಹ್ಮ್ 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 ಹೌದಾ?
ಹಾ ಅಯ್ಯೋ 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 ಮಾವ,
ನೋಡ್ತೀನಿ ತಾಡಿಯೇ ಸ್ವಲ್ಪ. ಏ ತಾಡಿಯೇ,
ಮಾವ ಬೈಲಿ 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 ನೋಡು, ನೀನ್ ಈಗ್ಲೇ ಕುತ್ಕೊಂಡ್ಬಿಟ್ರೆ ಆ ಮಂಚ ಮುರ್ದೋಗಲ್ವಾ?
ಏನು ಏನು ಏನು?
ಅದಕ್ಕೇನೆ ಆ ಮಂಚ ಸವಾಸ ನಿನಗ್ ಬೇಡ. ಆ ಮಂಚದ ಬ್ಯಾಗ್ಗೆ ಬಿಟ್ಟು ಹಾಕು.
ಅಯ್ಯೋ, ಮಂಚಾಲ ಕಡೆ ಕುರ್ಚಿ
ಅಯ್ಯೋ,
ಏನೇ?
ಇವನ್ ಬಂದಿರೋ ಗಾಬ್ರಿಗೆ ಮಂಚನೋ ಕುರ್ಚಿನೋ ಒಂದು ಗೊತ್ತಾಯ್ತಿಲ್ಲ.
ಅಯ್ಯೋ ನೋಡ ತಾಡಿಯ.
ಅಯ್ಯೋ ಅಯ್ಯೋ, ಅಯ್ಯೋ, ಮಾವ, ಮಾವ.
ಏ ಏ ಏ, ಒಂದ್ ನಿಮಿಷ ಇರು. ಅಲ್ಲ, ಈ ಚಿತ್ರ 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 ಯಾವುದೇ ಹೊಸ ಡಿಸೈನು?
ಏನು? ಅದು ಇದುವರೆಗೂ ಯಾರು ತಂದಿಲ್ಲ, ಚೀನಾದಿಂದ ತಂದಿದ್ದಾರಂತೆ.
ತಾಡಿ ನೋಡ್ತೀನಿ.
ನಾನೇ ಅಯ್ಯೋ, ಮಾವ.
ಏ, ಇದೇನ ಹಿಂಗೆಲ್ಲ ಆಡ್ತಾ ಇದೆ ಮುತ್ಕಿ ಅಲ್ಲಾರ್ದಂಗೆ?
ಅದು ಮಾವ, ಅದು ಕುರ್ಚಿಗೆ ಒಂದ್ ಕಾಲೇ ಇಲ್ಲ.
ಹೌದಾ?
ಕೈ ಅಯ್ಯೋ ಹೋಗ್ಬೇಡ ಮಾವ.
ತಾಡಿ ನೋಡ್ತೀನಿ, ತಾಡಿ ಚಿತ್ರ. ಏ, ಒಂದ್ ನಿಮಿಷ ಇರು. ಮೆತ್ಕದಲ್ಲೇ.
ಅದು ಕುಶನ್ ಕುಶನ್.
ಹೌದಾ?
ಆ ಬೇಡ
ಒಂದ್ಸತಿ ಕುತ್ಕ ನೋಡ್ತೀನಿ. ಏ, ಬೆಳಗ್ಗೆಯಿಂದ ಸೈಕಲ್ ಹೊಡೆದು ಹೊಡೆದು ಬ್ಯಾಕು ಗಾರ ಕಟ್ಕೊಂಡಂಗೆ ಆಗದೆ, ಒಂಚೂರು ಕುತ್ಕತೀನಿ.
ಬೇಡ ಮಾವ, ಮುರ್ದೋಯ್ತೈತೆ ಮಾವ, ಬೇಡ ಮಾವ.
ಏ, ಕೂತ್ಕತೀನಿ ಚಿತ್ರ, ಕೂತ್ಕತೀನಿ ಚಿತ್ರ. ಏ, ನಿನ್ನೆ ಕೇಳುದು.
ಅಯ್ಯೋ ಮಾವ,
ಅಯ್ಯಪ್ಪ! ಇದೇನೇ ಇದು?
ಏನು?
ಕುರ್ಚಿ ಚೇರು ಹಂಗೆ ಹಿಂಗೆ ಮೆತ್ಕದಿ ಅಂತೀಯ, ಹಣ್ಣಿಂದ ಚುತ್ತಾದೆ.
ಅದು ಅವಾಗವಾಗ ತೆಂಗಿನ ನಾರು ಹಾಕ್ಬಿಟ್ಟಿರ್ತಾರಲ್ಲ, ಅದು ಚುಚ್ಚಿಬಿಟ್ಟೈತೆ.
ಏ, ಒಂದ್ ನಿಮಿಷ, ಇನ್ನೊಂದ್ಸತಿ ನೋಡ್ತೀನಿ ತಾಡಿ.
ಬೇಡ ಮಾವ, ದೊಣ್ಣೆ ಚುಚ್ಬಿಟ್ಟದ ಮೇಲೆ.
ಏ ತಾಡಿಯೇ. ಅಯ್ಯಯ್ಯಪ್ಪ!
ಏನಾಯ್ತು ಮಾವ?
ಇದೇನೇ ಹಿಂಗ್ ಚುಡ್ತಾದೆ?
ಅದೇ ದೊಣ್ಣೆ ಅಂದ್ರೆ ಇದಕ್ ಹಾಕಿರ್ತಾರಲ್ಲ, ಕೈ ಇಟ್ಕೊಂಡಿರ್ತಾರಲ್ಲ, ಅಲ್ಲಿ ದೊಣ್ಣೆ ಇರುತ್ತಲ್ಲ, ಆ ದೊಣ್ಣೆ.
ಆ ಆ ಹಂಗನ್ನು ಎಲ್ಲಂಗಾರ ಕೈ ಕೈ ಮುರಿದೋಗಿದೆ.
ಹಾ. ಅಯ್ಯೋ, ಅಯ್ಯೋ.
ಹೇ, ಇವನ್ ಯಾರ ಇವನು? ಕಮಂಗೆ ಕೊಲ್ತರು.
ಬಡ್ಡಿ ಮಗ ಒಂದ್ 5 ನಿಮಿಷ ಮೇಂಟೈನ್ ಮಾಡಿದ್ರೆ ಹೆಂಗೋ ನಮ್ಮ ಮಾವಂಗೆ ಹೆಂಗಾದ್ರೂ ಮಾಡಿ ಕಳ್ಸು.
ಲೇ, ಇವನ್ ಯಾರ ಇವನು? ಒಳ್ಳೆ ದೆವ್ವ ಹೊಡ್ದಂಗ ಓಡ್ತಾವನೆ.
ಮಾವ, ಅದು
ಆ ತೆಗ್ದಿ ಬಿಟ್ಟೆ ಅಂದ್ರೆ.
ನಿನಗ್ ನನ್ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ.
ಅಯ್ಯೋ ಚಿತ್ರ, ಯಾಕೆ ಪ್ರೀತಿ ಇಲ್ಲ ಅಂದೀಯ? ಹಿಂಗೆಲ್ಲ ಮಾಡ ಸರಿಯಾ ನೀವು?
ಮಾವ, ನಾನೇನು ಮಾಡ್ಲಿಲ್ಲ, ಅವನೇ ಬಂದಿದ್ದು.
ಹಾ ಹಾ ಹಾ
ನಿನಗೆ ಡಿಸೈನ್ ಆಗಿ ಬ್ಲೌಸ್ ಹೊಲ್ದಿದ್ದೀನಿ, ದೊಡ್ಡ ಹೀರೋಯಿನ್ ಮಾಡ್ತೀನಿ ಅಂತ. ಅಷ್ಟ್ರಲ್ಲಿ ನೀನ್ ಬಂದಲ್ಲ, ಅನುಮಾನ ಪಡ್ತೀಯ ಅಂತ ಹಂಗೆ ಹೇಳ್ದೆ ಅಷ್ಟೇ.
ಹಾಲ್ ಕುಡ್ದ್ಬಿಟ್ಟು ಒಳ್ಳೆ ತಂದು ಕೊಟ್ನಲ್ಲ, ಕುಡ್ದಿ ಕುಡ್ದಿ ಹಿಂಗ ಆಡ್ತಾ ಇದೀಯ ನೀನು.
ಹಾ.
ಹೋಗೆ.
ಅಯ್ಯೋ ಮಾವ, ಯಾಕೆ ಹಿಂಗಾಡ್ತೀಯ? ನಿನಗೆ ಹೆಂಗ್ ಸಮಾಧಾನ ಮಾಡ್ಬೇಕು ಅಂತ ನನಗೆ ಗೊತ್ತೈತೆ. ಒಂದ್ ಸ್ವಲ್ಪ ಹಾಡು ಹಾಕಿದ್ರೆ ಕುಣಿದ್ರೆ ಅವನಿಗೆ ಅವನೇ ಸಮಾಧಾನ ಆಗೋಯ್ತಾನೆ. ತಗೋ, ಇಟ್ಕೋ.